NAYANA BHARGAVA NEWS ಮುಖ್ಯಾಂಶಗಳು. ಅಂಬೇಡ್ಕರ್ ಪ್ರತಿಮೆ ವೃತ್ತಕ್ಕೆ ಶಾಸಕರು ಹಣ ನೀಡಿಲ್ಲ. ಅಪೂರ್ಣಗೊಂಡ ವೃತ್ತಗಳಿಗೆ ಅನುದಾನ ಬಿಡುಗಡೆಗೆ ಒತ್ತಾಯಿಸಿ ಸಿಎಂಗೆ ಕಪ್ಪು ಬಾವುಟ ಪ್ರದರ್ಶನ ನಿರ್ಧಾರ. ವಾರ್ತೆಗಳ ವಿವರ. ಮುದ್ದೇಬಿಹಾಳ್ ಪಟ್ಟಣದ ಓಂ ಶಾಂತಿ ಭವನ ಮುಂಭಾಗದ ಅಂಬೇಡ್ಕರ್ ವೃತ್ತದಲ್ಲಿ ಈ ಹಿಂದೆ ಇದ್ದ ಅಂಬೇಡ್ಕರ್ ಪ್ರತಿಮೆ ಮತ್ತು ವೃತ್ತ ನಿರ್ಮಾಣಕ್ಕೆ ಶಾಸಕರಾದ ಸಿಎಸ್ ನಾಡಗೌಡರು ಹಣವನ್ನ ನೀಡಿದ್ದಾಗಿ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ದಾರೆ. ಇದು ಸುಳ್ಳು ಎಂದು ದಲಿತ ಮುಖಂಡ ಹರೀಶ್ ನಾಟಿಕಾರ್ ಹೇಳಿದರು. ಗುರುವಾರ ಮುದ್ದೇಬಿಹಾಳ ಪಟ್ಟಣದ ಲಕ್ಷ್ಮೀ ಲಾಡ್ಜ್ನಲ್ಲಿ ಪತ್ರಿಕಾಗೋಷ್ಠಿಯನ್ನು ನಡೆಸಿ ಮಾತನಾಡಿದ ಅವರು, ಈ ಹಿಂದೆ ಇದ್ದ ಅಂಬೇಡ್ಕರ್ ವೃತ್ತ ನಿರ್ಮಾಣಕ್ಕೆ ಜಿಲ್ಲಾ ಪಂಚಾಯತ್ನಿಂದ ಎರಡು ಲಕ್ಷ ರೂಪಾಯಿ ಅನುದಾನ, ಅಂಬೇಡ್ಕರ್ ಪ್ರತಿಮೆಗೆ ಪುರಸಭೆಯಿಂದ ಒಂದು ಲಕ್ಷ ರೂಪಾಯಿ ಅನುದಾನ, ಒಟ್ಟು ಮೂರು ಲಕ್ಷ ರೂಪಾಯಿದಲ್ಲಿ ವೃತ್ತ ಮತ್ತು ಪ್ರತಿಮೆಯನ್ನ ನಿರ್ಮಾಣ ಮಾಡಲಾಗಿತ್ತು. ಶಾಸಕರು ಯಾಕೆ ಸುಳ್ಳು ಹೇಳಿ ಜನರ ದಾರಿ ತಪ್ಪಿಸುತ್ತಿದ್ದಾರೆ? ನೀವು ಹಣ ನೀಡಿದ್ದರೆ ಆ ಮೂರು ಲಕ್ಷ ರೂಪಾಯಿ ಅನುದಾನ ಎಲ್ಲಿ ಹೋಯಿತು ಎಂದು ಪ್ರಶ್ನಿಸಿದ ನಾಟಿಕಾರ್, ಎರಡ್ ಸಾವಿರ ಹದಿನೆಂಟರಲ್ಲಿ ಎಸ್ಎಫ್ಸಿ ಅನುದಾನದಲ್ಲಿ ಯಾವುದೇ ಕಾಮಗಾರಿ ವಹಿಸಬಾರದು ಎಂದು ಸರ್ಕಾರ ನಿಯಮವಿದ್ದರೂ ಸಹ ಅಂಬೇಡ್ ಅಂಬೇಡ್ಕರ್ ವೃತ್ತ ನಿರ್ಮಾಣ ಬಿಜೆಪಿ ಸರ್ಕಾರದ ಮಾಜಿ ಶಾಸಕ ನಡಹಳ್ಳಿ ಇದ್ದಾಗ ವಹಿಸಿದ್ದಾರೆ ಅಂತ ಶಾಸಕ ನಾಡಗೌಡರು ಹೇಳುತ್ತಾರೆ. ಆದರೆ ಇಲ್ಲಿ ಶಾಸಕರು ಎರಡ್ ಸಾವಿರ ಹದಿನೆಂಟರಲ್ಲಿ ನಿಮ್ಮದೇ ಸಮ್ಮಿಶ್ರ ಸರ್ಕಾರ ಅಧಿಕಾರದಲ್ಲಿ ಇತ್ತು ಎಂದು ಮರೆಯಬಾರದು. ಬೇರೆಯವರ ಮೇಲೆ ಗೂಬೆ ಕೂರಿಸಬಾರದು. ವಿಧಾನಸಭೆಯಲ್ಲಿ ಅಂಬೇಡ್ಕರ್ ವೃತ್ತ ಕಳಪೆಯಾಗಿದೆ, ಇದಕ್ಕೆ ಸರ್ಕಾರ ಅನುಮೋದನೆ ನೀಡಿಲ್ಲ ಅಂತ ಹೇಳುತ್ತೀರಿ. ಜಿಲ್ಲಾಧಿಕಾರಿಗಳೇ ಅನುಮೋದನೆ ನೀಡಿದ್ದಾರೆ. ಅಂಬೇಡ್ಕರ್ ವೃತ್ತ ಕಳಪೆಯಾಗಿದ್ದರೆ ಸಾಬೀತು ಮಾಡಿ. ನಾಳೆ ನಗರಕ್ಕೆ ಬರುವ ಸಿಎಂ ಅವರಿಗೆ ನಾವು ಕಪ್ಪು ಬಾವುಟ ಪ್ರದರ್ಶನ ಮಾಡೇ ತಿರುತ್ತೇವೆ. ನಮ್ಮನ್ನ ಜೈಲಿಗೆ ಹಾಕಲಿ ಎಂದರು.
ಬಾಬಾ ಸಾಹೇಬ್ ಅಂಬೇಡ್ಕರ್ ಮೂರ್ತಿ ಅಪೂರ್ಣಗೊಳಿಸುವುದಕ್ಕಾಗಿ ಗೊಂಡಿರುವುದಕ್ಕಾಗಿ ನಾಳೆ ನಮ್ಮ ರಾಜ್ಯದ ಸನ್ಮಾನ್ಯ ಮುಖ್ಯಮಂತ್ರಿಗಳು ಆಗಮಿಸ್ತಾ ಇದ್ದಾರೆ ಮುದ್ದೇಬಿಹಾಳ ನಗರಕ್ಕೆ. ಇದರ ಪ್ರಯುಕ್ತವಾಗಿ ಕಾಮಗಾರಿ ಸಂಪೂರ್ಣಗೊಂಡಿಲ್ಲ ಅನ್ನುವಂಥ ಒಂದು ಉದ್ದೇಶವನ್ನು ಇಟ್ಕೊಂಡು ನಾವು ಹೇಳಿಕೆಯನ್ನು ಕೊಟ್ಟಿದ್ದೀವಿ, ಕಪ್ಪು ಬಾವುಟ ಪ್ರದರ್ಶನ ಮಾಡ್ತಾ ಇದ್ದೀವಿ ಅಂತೇಳಿ. ಅದಕ್ಕೆ ನಾವು ಇವತ್ತೂ ಕೂಡ ಸಿದ್ಧರಿದ್ದೀವಿ. ನಿನ್ನೆ ತಾನೇ ನಮ್ಮ ಸ್ಥಳೀಯ ಶಾಸಕರು ಹೇಳ್ತಾರೆ, ಎರಡು ಸಾವಿರ ಹದಿನೆಂಟರಲ್ಲಿ ಒಂದು ಎಸ್ ಎಫ್ ಸಿ ಅನುದಾನ ಆಗಲಿ, K R D C ಅನುದಾನವಾಗಲಿ ಹಾಗೂ ಲ್ಯಾಂಡ್ ಆರ್ಮಿ ಅನುದಾನವಾಗಲಿ ಯಾವುದೇ ಕಾಮಗಾರಿಯನ್ನು ಸರ್ಕಾರ ಅವ್ರಿಗೆ ವಹಿಸಿಕೊಡಬಾರ್ದು ಅನ್ನುವಂಥ ನಿಯಮ ಇದ್ದರೂ ಕೂಡ ಅಂಬೇಡ್ಕರ್ ಒಂದು ಮೂರ್ತಿಯ ಕಾಮಗಾರಿಯನ್ನು ಅವ್ರಿಗೆ ವಹಿಸಿಕೊಟ್ಟಿದ್ದಾರೆ. ಅಂದರೆ ಬಿ ಜೆ ಪಿ ಸರ್ಕಾರ ಇದ್ದಾಗ ವಹಿಸಿಕೊಟ್ಟಿದ್ದಾರೆ ಅಂತ ಹೇಳಿ ಹೇಳಿಕೆಯನ್ನು ತಮ್ಮ ಮುಂದೆ ಕೊಟ್ಟಿದ್ದಾರೆ.
ಇದು ಅತಿ ಸುದ್ದು. ಮಾನ್ಯ ಶಾಸಕರಿಗೆ ಅದು ಮೂರು ಹಿಡಿದಂತ ನನಗನ್ನಿಸುತ್ತೆ. ಎರಡ್ ಸಾವಿರದ ಹದಿನೆಂಟರಲ್ಲಿ ತಮ್ಮದೇ ಆದಂಥ ಸರ್ಕಾರ ಇತ್ತು, ಕಾಂಗ್ರೆಸ್ ಮತ್ತು ಜೆ ಡಿ ಎಸ್ ಸರ್ಕಾರ ಇತ್ತು. ಮನಗಾಣಬೇಕು ಇದನ್ನು ಪತ್ರಿಕಾ ಮಾಧ್ಯಮದವ್ರು ನೀವು ಯಾರೋ ಪ್ರಶ್ನೆ ಮಾಡಿದ್ರೋ ಇಲ್ಲ ಗೊತ್ತಿಲ್ಲ. ನಾವು ಓಟ್ ಹಾಕುವಂಥ ಜನ, ನಾವು ಹೋರಾಟ ಮಾಡ್ತಕ್ಕಂಥ ಜನಗಳು. ನಾವು ಎರಡ್ ಸಾವಿರದ ಹದಿನೆಂಟರಲ್ಲಿ ತಾವೇ ಮಾಡಿದಂಥ ಕಾನೂನು ಹಿಂದಿನ ಸರ್ಕಾರದ ಮೇಲೆ ಗೂಬೆ ಕುಂದಿರಿಸ್ತಾ ಇದ್ದಾರೆ, ಹಿಂದಿನ ಸರ್ಕಾರದ ಮೇಲೆ ಗೂಬೆ ಕುಂದಿರಿಸ್ತಾ ಇದ್ದಾರೆ. ಅದನ್ನು ಮೀರಿ ನಾವು ಹೋದ ವರ್ಷ ಜನವರಿಯಲ್ಲಿ ಕಾಮಗಾರಿ ಸ್ಟಾರ್ಟ್ ಆಗಿದ್ರ ಬಗ್ಗೆ ಅವರು ಒಂದು ದಾಖಲಾತಿ ತೋರಿಸ್ತಾರ, ಇದನ್ನು ಕೊಡಬಾರದು, ಎರಡ್ ಸಾವಿರದ ಹದಿನೆಂಟರೊಳಗೆ ಒಂದು ಇದು ಆಗ್ಯದ ಅಂತೇಳಿ. ಆ ಕಾಮಗಾರಿ ಒಳಗೆ ಇವರು ವಿಧಾನಸಭೆಯೊಳಗೆ ಮಾನ್ಯ ಶಾಸಕರು ನಾಡಗೌಡರು ಮಾತಾಡ್ತಾರ, ಈ ಕಾಮಗಾರಿ ಕಳಪೆಯಾಗಿದೆ, ಈ ಕಾಮಗಾರಿಗೆ ಯಾವುದೇ ಹಣ ಬಿಡುಗಡೆ ಆಗಿಲ್ಲ ಅಂತ. ನಾವು ನಗರ ಕೋಶಾಧಿಕಾರಿಗಳು ವಿಜಯಪುರ ನಗರ ಜಿಲ್ಲಾಧಿಕ ಮುಖ್ಯಾಧಿಕಾರಿಗಳು ಕೊಟ್ಟಂತ ಒಂದು ಪತ್ರದ ಮೇರೆಗೆ ರಿಕ್ವೆಸ್ಟ್ ಮಾಡಿದಾರ. ನಿಮಗೆ ಪತ್ರದ ಎಲ್ಲ ಸವಿಸ್ತಾರವಾದ ಸಂಪೂರ್ಣವಾದ ಮಾಹಿತಿಯನ್ನು ನಾವು ಕೊಡ್ತಾ ಇದ್ದೀನಿ ಇವತ್ತು. ಸಂಪೂರ್ಣವಾದ ಮಾಹಿತಿ ನಾಡಗೌಡರು ಏನ್ ಮಾತಾಡಿದ್ರು ವಿಧಾನಸೌಧದೊಳಗೆ, ಇಲ್ಲಿ ಅಧಿಕಾರಿಗಳು ಯಾವ್ಯಾವ ಟೈಮ್ದಾಗ ಯಾವ್ಯಾವ ತಾರೀಕಿನೊಂದು ಏನು ಪತ್ರ ಸಂಖ್ಯೆ ಏನದಾವ ಅನ್ನೋದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಇದೆ. ನಾವೇನು ಅವರಂಗೆ ದಾ ಸುಳ್ಳು ದಾಖಲೆ ಹಿಡ್ಕೊಂಡು ನಾವು ಪ್ರದರ್ಶನ ಮಾಡ್ತಾ ಇಲ್ಲ ಪತ್ರಿಕಾ ಮಾಧ್ಯಮದ ಸ್ನೇಹಿತರ ಮುಂದೆ. ನಾವು ಮುಂದೆ ಕಾಮಗಾರಿ ನಿರ್ಮಿತಿ ಕೇಂದ್ರದವರಿಗೆ ವಹಿಸಿಕೊಟ್ಟಿದ್ದಾಗಿದೆ. ನಿರ್ಮಿತಿ ಕೇಂದ್ರದವ್ರಿಗೂ ಕೂಡ ಪುರಸಭೆಯಿಂದ ಎಲ್ಲಾ ಸದಸ್ಯರುಗಳು ಕೂಡ್ಕೊಂಡು ಠರಾವು ಮಾಡಿ ಅದನ್ನ ಹಣ ಬಿಡುಗಡೆ ಮಾಡಂತೇಳಿ ಒಂದು ದಾಖ ಇದು ಠರಾವನ್ನು ಕೂಡ ಕೊಡ್ತಾರ. ಆ ಠರಾವು ಕೂಡ ಕೊಡ್ತಾರ. ಮುಂದೆ ಚುನಾವಣೆ ಬಂದ ಸಂದರ್ಭದಲ್ಲಿ ಮಾರ್ಚ್ ಎಂಡಿಗೆ ಚುನಾವಣೆ ಸಾರಿಬಿಟ್ರು, ಏಪ್ರಿಲ್ದಾಗ ಚುನಾವಣೆ ಆಯ್ತು. ಕಾಮಗಾರಿ ಕಾಮಗಾರಿಗೆ ಸಂಪೂರ್ಣವಾಗಿ ಓಪನಿಂಗ್ ಮಾಡ್ಬೇಕು, ಮುಂದೆ ಏಪ್ರಿಲ್ ಹದಿನಾಲ್ಕು ಐತೆ ಅನ್ನುವಂತ ಒಂದು ಉದ್ದೇಶದಿಂದ ಎಲ್ಲಾ ಸಂಘಟನೆಯವರು ಕೂಡ್ಕೊಂಡು ನಾವು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮೂರ್ತಿಯನ್ನು ಅನಾವರಣ ಕೂಡ ಮಾಡಿದೀವಿ. ಅನಾವರಣ ಮಾಡಿದ್ರು ಕೂಡ ಇವತ್ತಿನವರೆಗೂ ಒಂದ್ ರೂಪಾಯಿ ಹಣ ಬಿಡುಗಡೆ ಆಗಿಲ್ಲ. ಒಂದ್ಸಲ ಏನ್ ಹೇಳ್ತಾರ, ದೃಶ್ಯ ಮಾಧ್ಯಮದಲ್ಲಿ ಬರ್ತಕ್ಕಂತ ಅವ್ರ ಶಬ್ದಗಳು ಯಾರನ್ನ ಕೇಳಿ ಮಾಡಿದಾರ, ಯಾವ ಅನುದಾನದಲ್ಲಿ ಐತಿ, ಸರ್ಕಾರ ಇದಕ್ಕೆ ಅನುಮೋದನೆ ಕೊಟ್ಟಿಲ್ಲ. ನಗರ ಯೋಜನಾಧಿಕಾರಿಗಳು ಅನುಮೋದನೆ ಕೊಟ್ಟಿದ್ದಾರೆ, ಜಿಲ್ಲಾಧಿಕಾರಿಗಳು ಅನುಮೋದನೆ ಕೊಟ್ಟಿದ್ದಾರೆ. ಮಾನ್ಯ ಶಾಸಕರೇ, ಸರಿಯಾಗಿ ನೀವು ತಿಳಿದುಕೊಂಡು ಮಾತಾಡಿ ಮಾಡ್ರಿ. ಅಂಬೇಡ್ಕರ್ ಮೂರ್ತಿಗೆ ಹಣ ಬಿಡುಗಡೆ ಮಾಡ್ರಿ, ಅದನ್ನ ಕಾಮಗಾರಿಯನ್ನು ಪೂರ್ತಿಗೊಳಿಸಿ ಅನ್ನುವಂತ ಒಂದೇ ಒಂದು ಉದ್ದೇಶದಿಂದ ನಾವು ಕಪ್ಪು ಬಾವುಟ ಹಾರಿಸ್ಲಿಕ್ಕೆ ನಾವು ತಯಾರಿದ್ದೀವಿ, ನಾವು ಜೈಲಿಗೆ ಹೋಗಕ್ಕೂ ತಯಾರಿದ್ದೀವಿ. ಸ್ಪಷ್ಟಪಡಿಸ್ತಾನೆ ಇನ್ನೊಮ್ಮೆ ನಾನು ಪತ್ರಿಕಾ ಮಾಧ್ಯಮ ಸ್ನೇಹಿತರ ಮುಂದೆ. ಅದು ಬಿಟ್ಟು ಹಿಂದೆ ಇಪ್ಪತ್ತು ವರ್ಷದ ಒಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಮೂರ್ತಿ ಕುಂದಿರಿಸಿದ್ದೀವಿ ನಾವು.
ಅದ್ರ ಬಗ್ಗೆನೂ ಕೂಡ ಮಾಧ್ಯಮದ ಮುಂದೆ ಮಾತನಾಡಿದ್ರು ಅವರು. ನನ್ನ ಸ್ವಂತ ಹಣದಿಂದ ಇವತ್ತು ಚಾಲೆಂಜ್ ಮಾಡ್ತಾ ಇದ್ದೀನಿ ನಾನು. ನಾನು ಮೂವತ್ತು ವರ್ಷ ಹೋರಾಟದಲ್ಲಿ ಅವತ್ತಿನ ದಿವಸ ಒಂದು ಲಕ್ಷ ರೂಪಾಯಿ S C S C S C ಅನುದಾನದಲ್ಲಿ ಹದಿನೆಂಟು ಪರ್ಸೆಂಟ್ ಅನುದಾನದಲ್ಲಿ ಒಂದು ಲಕ್ಷ ರೂಪಾಯಿ ತೆಗೆದುಕೊಂಡು ಹೋಗಿ ಎಂಬತ್ತು ಸಾವಿರ ಇಪ್ಪತ್ತು ಸಾವಿರ ರೂಪಾಯಿ ಖರ್ಚದೊಂದಿಗೆ ಫೈಬರ್ ಮೂರ್ತಿಯನ್ನು ನಾವು ತಂದಿದ್ದೀವಿ ನಮ್ಮ ಅನುದಾನದಲ್ಲಿ. ಪುರಸಭೆಯ ಎಸ್ ಸಿ ಎಸ್ ಟಿ ಅನುದಾನ ಏಯ್ಟೀನ್ ಪರ್ಸೆಂಟ್ ದುಡ್ಡಿನಲ್ಲಿ. ಆಮೇಲೆ ಜಿಲ್ಲಾ ಪಂಚಾಯತ್ ಎರಡು ಲಕ್ಷ ರೂಪಾಯಿ ಅನುದಾನ, ಮೂರ್ತಿ ಮೂರ್ತಿಗೆ ಒಂದು ಲಕ್ಷ ರೂಪಾಯಿ ಪುರಸಭೆದು, ಎರಡು ಲಕ್ಷ ರೂಪಾಯಿ ಕಾಂಪೌಂಡ್ ಅಭಿವೃದ್ಧಿ ಪಡಿಸಲಿಕ್ಕೆ ಎರಡು ಲಕ್ಷ ರೂಪಾಯಿ ಜಿಲ್ಲಾ ಪಂಚಾಯತಿಯಿಂದ ಅನುಮೋದನೆ ಪಡ ಒಳಪಟ್ಟದ. ಮೂರು ಲಕ್ಷ ರೂಪಾಯಿ ಅನುದಾನ ನಾನು ಸ್ವಂತ ಹಣದಿಂದ, ನೀನು ನಿನ್ನ ಗಂಗಾಧರನ ಮೇಲೆ ಆಣೆ ಮಾಡಿ ಹೇಳಿಬಿಡು ಶಾಸಕರೇ, ನಿನ್ನ ಸ್ವಂತ ಹಣ ಏನಾದ್ರೂ ಹತ್ತು ಸಾವಿರ ರೂಪಾಯಿ ನಾನು ಕೊಟ್ಟಿದ್ರೆ ನಾವು ಇವತ್ತೇ ನಿನ್ಗ ಶರಣಾಗ್ತೀವಿ ಅನ್ನುವಂತ ಮಾತನ್ನು ಹೇಳ್ತೀನಿ ನಾನು. ಹಿಂದಿನ ಅಂಬೇಡ್ಕರ್ ಮೂರ್ತಿ ಕುಂದಿಸಕ್ಕೆ ನಾನು ಕೈಯಿಂದ ದುಡ್ಡು ಕೊಟ್ಟಿದ್ದೀನಿ ಅನ್ನುವಂತ ಒಂದು ಪತ್ರಿಕಾ ಮಾಧ್ಯಮ ಸ್ನೇಹಿತರ ಮುಂದೆ ನೀವು ಹೇಳಿದ್ದೀರಿ. ಎಲ್ಲಿ ಕೊಟ್ಟಿದ್ದೀರಿ? ಯಾವಾಗ ಕೊಟ್ಟಿದ್ದೀರಿ? ಸರ್ಕಾರದ ಅನುದಾನ ಮೂರು ಲಕ್ಷ ರೂಪಾಯಿ ಎಲ್ಲಿ ಹೋಯ್ತು ಅವಾಗಿಂದು? ಮೂರು ಲಕ್ಷ ರೂಪಾಯಿ ಅನುದಾನ ನಾನು ನಾನು ಕೂಡ ಅವಾಗ ಈ ಯಾವ ರೀತಿಯಾಗಿ ಕಾಮಗಾರಿ ನಿರ್ವಹಿಸಿಕೊಂಡು ನಾವು ಮ್ಯಾನೇಜ್ ಮಾಡಿದ್ವಿ, ಅದೇ ರೀತಿಯಾಗಿ ನಾನು ನಾನೇ ನಿಂತು ನಿರ್ವಹಿಸಿದ್ದೀನಿ ಅವಾಗ್ಲೂ ಕೂಡ. ಯಾಕೆ ಸುಳ್ಳು ಹೇಳ್ತೀರಿ ಮಾನ್ಯ ಶಾಸಕರೇ? ದಲಿತರ ಕಿವ್ಯಾಗ ಹೂ ಇಡಕ್ ನೋಡ್ತಾ ಇದ್ದೀರಲ್ಲ ನೀವು. ಹಣ ವಾಪಸ್ ಕೊಡಿಸ್ಲಿಕ್ಕೆ ನಾನು ಪ್ರಯತ್ನ ಮಾಡ್ತೀನಿ, ಪ್ರಯತ್ನ ಮಾಡ್ತೀವಲ್ಲ, ಕೊಟ್ಟೆ ಕೊಡ್ತೀವಿ. ಸುಳ್ಳು ಯಾಕೆ ಹೇಳ್ತೀರಿ ನೀವು? ಜನಗಳ ದಿಕ್ ದಿಕ್ ತಪ್ಪಿಸ್ತಾ ಇದ್ದೀರಲ್ಲ ನೀವು ಶಾಸಕರೇ. ಅವಾಗಿನ ಡಾಕ್ಯುಮೆಂಟ್ಸ್ ಕೂಡ ನನ್ನ ಬಳಿ ಇದ್ದಾವೆ. ಯಾವ್ಯಾವ ಅನುದಾನದಲ್ಲಿ ನಾವು ಮೂರು ಲಕ್ಷ ರೂಪಾಯಿ ತಗೊಂಡಿದ್ದೇವೆ ಅನ್ನೋದು ನಿಮ್ಮ ಮುಂದೆ ಈಗಾಗಲೇ ಹೇಳಿದ್ದೀನಿ. ಹದಿನೈದು ವರ್ಷದ ಹಿಂದೆ ಬಸವೇಶ್ವರ ಮೂರ್ತಿಯನ್ನು ಎಲ್ಲಾ ಜಾತಿ ಜನಾಂಗದವರು ಒಂದು ಪಟ್ಟಿ ಎತ್ತಿ ನಾವು ಬಸವೇಶ್ವರ ಮೂರ್ತಿಯನ್ನು ಕುಂದಿರಿಸಿದ್ದೇವಲ್ಲ, ಅದೇ ರೀತಿ ನಾವು ಈಗ ಮಾಡ್ತಾ ಇದ್ದೀವಿ. ಎಲ್ಲಾ ಜನಗಳಲ್ಲಿ ಸಹಾಯ ಕೇಳ್ತಿದ್ದೀವಿ, ಪೂರ್ಣಗೊಳಿಸ್ತೀವಿ ಕೆಲಸ. ನೀವು ಅಲ್ಲಿ ಕಳಪೆ ಮಾಡ್ಯಾರ, ಇಲ್ಲಿ ಕಳಪೆ ಮಾಡ್ಯಾರ, ಏನ್ ಕಂಚಿನ ಮೂರ್ತಿ ಕಳಪೆ ಆಗಿದೆಯಾ? ಕಂಚಿನ ಮೂರ್ತಿ ಎಂದಾದ್ರೂ ಕಳಪೆ ಆಗಿದೆಯಾ? ನೀವು ಬೇಕಾದ್ರೆ ಇಂಜಿನಿಯರ್ಗಳು ಕರೆಸ್ರಿ, ಎ ಡಬ್ಲ್ಯೂ ಕರೆಸ್ರಿ, ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಕರೆಸ್ರಿ, ಸಿ I S C ಕರೆಸ್ರಿ, ಕರೆಸಿ ನೀವು ತನಿಖೆ ಮಾಡಿಸ್ರಿ. ಏನ್ ಕಳಪೆ ಆಗಿದೆ ಅನ್ನೋದು ತೋರಿಸ್ಕೊಡಲ್ಲ ನೀವು. ನೀವು ಅನುದಾನನೇ ಮಾಡಿಲ್ಲ, ನೀವು ಕಳಪೆ ಅನ್ನೋಕ್ಕೆ ನಿಮ್ಗ ಅರ್ಹತೆನೇ ಇಲ್ಲ. ಆ ಅರ್ಹತೆನೇ ಇಲ್ಲ ಅಂತ ಹೇಳಿಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ನಾಳೆ ಬರ್ತ ನಾಳೆ ಬರ್ತಕ್ಕಂಥ ಸಿ ಎಂ ಅವರಿಗೆ ಕಪ್ಪು ಬಾವುಟ ಯಾವ ರೀತಿಯಾಗಿ ಎಲ್ಲಿ ತೋರಿಸ್ತೀವಿ ಅಂತ ನಾವು ಗೋಪ್ಯವಾಗಿ ನಮ್ಮ ಸಂಘಟನೆ ಇದೆ, ನಾವು ಮಾಡೇ ಮಾಡಿ ತೋರಿಸ್ತೀವಿ. ನಮ್ಮನ್ನು ಒಳಗೆ ಹಾಕಿದ್ರು ನಮ್ಮ ಪ್ರಾಣ ಹೋದ್ರು ಬಿಡುವುದಿಲ್ಲ.
ಇವತ್ತಿನ ಇವತ್ತೇ ಹಣ ಬಿಡುಗಡೆ ಮಾಡದೇ ಇದ್ರೆ ನಾವು ನಾಳಿನ ದಿವಸ ಉಗ್ರವಾದ ಪ್ರತಿಭಟನೆ, ಕಪ್ಪು ಬಾವುಟ ಹರ್ಷೆ ಹಾರಿಸ್ತೀವಂತ.
ದಲಿತ ಪರ ಯುವ ಮುಖಂಡ ಬಸವರಾಜ ಪೂಜಾರಿ ಮಾತನಾಡಿ, ಅಂಬೇಡ್ಕರ್ ವೃತ್ತ ಅಪೂರ್ಣ ಕಾಮಗಾರಿಯಾಗಿದ್ದು ಪೂರ್ಣ ಕಾಮಗಾರಿಗೆ ಆಗ್ರಹಿಸಿ ಸಂಬಂಧಿಸಿದ ಅಧಿಕಾರಿಗಳಿಗೆ, ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸಿದ್ದೇವೆ ಮತ್ತು ನಿಮ್ಮೊಂದಿಗೆ ಸಹ ಚರ್ಚೆ ಮಾಡಿದ್ದೇನೆ. ಶಾಸಕರು ದಯವಿಟ್ಟು ರಾಜಕೀಯ ಮಾಡಬಾರದು. ಅಂಬೇಡ್ಕರ್ ವೃತ್ತ ಟೆಂಡರ್ ಕರೆದಿಲ್ಲ ಅಂತೀರಾ? ಡಿಸಿ ಅವರೇ ಅನುಮೋದನೆಯನ್ನ ನೀಡಿ ನಿರ್ಮಿತ ಕೇಂದ್ರಕ್ಕೆ ಶಿಫಾರಸು ಮಾಡಿದ ಮೇಲೆ ಟೆಂಡರ್ ಕರೆಯುವ ಅವಶ್ಯಕತೆ ಇದೆಯಾ? ಶಾಸಕರು ಮುದ್ದೇಬಿಹಾಳ ಪಟ್ಟಣದ ಹಳೆಯ ಅಂಬೇಡ್ಕರ್ ವೃತ್ತ ನಿರ್ಮಾಣಕ್ಕೆ ಹಣ ನೀಡಿದ್ದರ ಕುರಿತು ಸತ್ಯಾಸತ್ಯತೆ ಬಹಿರಂಗಪಡಿಸಬೇಕು. ಶಾಸಕರಿಗೆ ದಲಿತರ ಬಗ್ಗೆ ಕಾಳಜಿ ಇಲ್ಲ. ಮುದ್ದೇಬಿಹಾಳ ಮತಕ್ಷೇತ್ರದಲ್ಲಿ ಅಪೂರ್ಣಗೊಂಡ ಎಲ್ಲ ವೃತ್ತಗಳ ಅಭಿವೃದ್ಧಿಗೆ ಅನುದಾನ ಬಿಡುಗಡೆಗೊಳಿಸಬೇಕು ಮತ್ತು P L D bank S C S T ಅನುದಾನ ದುರುಪಯೋಗ ತನಿಖೆಗೆ ಆಗ್ರಹಿಸಿ ನಾಳೆ ಸಿಎಂ ಅವರಿಗೆ ಕಪ್ಪು ಬಾವುಟ ಪ್ರದರ್ಶನ ಮಾಡುವುದಾಗಿ ಹೇಳಿದರು. ಈ ಸಂದರ್ಭದಲ್ಲಿ ಮಹಾಂತೇಶ್ ತಮದಡ್ಡಿ, ಪ್ರಕಾಶ್ ಜಲ್ಪುರ್, ಬಸವರಾಜ ವಣಕಿಹಾಳ್, ಶರಣು ಸರೂರು ಉಪಸ್ಥಿತರಿದ್ದರು.
ರಾಜಕೀಯ ವ್ಯವಸ್ಥೆಯನ್ನು ಇಟ್ಕೊಂಡು ನಾನು ಯಾವುದೋ ಟೆಂಡರ್ ಕರೆದಿಲ್ಲ, ಅದನ್ನ ಕರೆದಿಲ್ಲ. ನಾನು ಪ್ರಶ್ನೆ ಕೇಳಕ್ ಬಯಸ್ತಾ ಇದ್ದೇನೆ. ಜಿಲ್ಲಾಧಿಕಾರಿಗಳ ಅನುಮೋದನೆಗೊಂಡ ಮೇಲೆ ಜಿಲ್ಲಾಧಿಕಾರಿಗಳ ಅನುಮೋದನೆಗೊಂಡ ಮೇಲೆ ನಿರ್ಮಿತಿ ಕೇಂದ್ರಕ್ಕೆ ಶಿಫಾರಸು ಮಾಡಿದ್ದಾರೆ. ನಿರ್ಮಿತಿ ಕೇಂದ್ರ ಶಿಫಾರಸು ಮಾಡಿದ ಮೇಲೆ ಟೆಂಡರ್ ಕರೆಯುವಂತ ಅವಶ್ಯಕತೆ ಏನಿದೆ? ಯಾವ ಆದೇಶದಲ್ಲಿ ತಮ್ಮ ನೋಡೋಣ, ನಾನು ನೋಡ್ತೇನೆ ಅದನ್ನ. ನಿಮಗೆ ಬಹಿರಂಗ ಸಭೆ ಹೇಳ್ತೇನೆ ನಾನು ನಾಳೆನ. ನೀವು ಬೇಕಾದ ಮಾಡಿ ಸ್ವಾಮಿ, ನಮ್ಗೆ ಗೊತ್ತಿಲ್ಲ, ರಾಜಕೀಯವಾಗಿ ನೀವು ತರಬೇಡಿ ಇದ್ರೊಳಗ. ನೀವು ದಲಿತರು ಅಂತಕ್ಕಂಥದ್ದು ನಿಮ್ಗೆ ಗೊತ್ತಿದೆ. ಸುಮಾರು ಇಪ್ಪತ್ತೈದು ಮೂವತ್ತು ವರ್ಷಗಳ ಇತಿಹಾಸ ಇದೆ ಅಂತಕ್ಕಂಥ ನಮ್ಗೆ ಕೂಡ ಗಮನಕ್ಕೆ ಗೊತ್ತಿದೆ. ಈ ಹಿಂದಿನ ಹಿರಿಯ ಇರ್ತಕ್ಕಂಥ ಹಿರಿಯ ಹೋರಾಟಗಾರರು ಕೂಡ ಆ ಹಳಿ ಮೂರ್ತಿಯಲ್ಲಿ ಪಾಲ್ಗೊಂಡಿದ್ದಾರೆ ಅನ್ನೋದು ಕೂಡ ಗೊತ್ತಿದೆ. ನೀವು ಹೇಳ್ತಾ ಇದ್ರಿ ಏನಂತೇಳಿ, ಹಳಿ ಮೂರ್ತಿಗೆ ಏನಾದ್ರೆ ನಾನು ಅಮೌಂಟ್ ದುಡ್ಡು ಕೊಟ್ಟಿದ್ದೆ, ನನಗೆ ನೀವು ಹೇಳಿದ್ರಿ ಫೋನ್ ಮುಖಾಂತರ. ನೀವು ದುಡ್ಡು ಕೊಟ್ಟಿದ್ದೆ ನಿಜ ಇತ್ತು ಅಂತಂದ್ರೆ ಬಹಿರಂಗ ಪಡಿಸ್ಬಿಡಿ. ನಾವು ವಿರೋಧತನ ಅಂತ ಮಾತಾಡ್ತಾ ಇಲ್ಲ. ನೀವು ಮಾತಾಡ್ತಕ್ಕಂಥ ಮಾಧ್ಯಮದ ಜೊತೆ ಮಾತಾಡ್ತಕ್ಕಂಥ ವಿಚಾರಗಳು ಏನು ಹೋಗ್ತಾವ ಅಂತಂದ್ರೆ, ಬೇರೆ ಜಿಲ್ಲೆ ಆಗಿರ್ಬೋದು ಅಥವಾ ಬೇರೆ ತಾಲೂಕುಗಳು ಏನು ಹೋಗ್ತದಪ್ಪ ಅಂತಂದ್ರೆ ಪರಿಣಾಮ ಶಾಸಕರುಗಳು ರಾಜಕೀಯಗಳು ಕೊಟ್ಟು ದುಡ್ಡು ಕೊಟ್ಟು ಹಾಕಕತ್ತಾರಪ್ಪ ಅಂತಂದ್ರೆ ನೀವೇನ್ ಮಾಡ್ತಾ ಇದ್ರಿ ಅಂತಕ್ಕಂಥ ವಿಚಾರಗಳು ಹೋಗ್ತಾವ. ಯಾಕಿದ್ರೆ ನೀವು ಮಾಡಾಕಿದ್ದೀರಿ ಶಾಸಕರು? ನೀವು ಸಂಘಟನೆ ಎಲ್ಲ ಲೀಡರ್ಸ್ ಕರೆದು ಏನಾಗಿದೆ ಏನ್ ಆಗ್ಬೇಕಂತಕ್ಕಂಥದನ್ನ ವಿಚಾರ ಮಾಡ್ಕೊಡ್ರಲ್ಲ ನೀವು. ಅದನ್ನೆಲ್ಲ ಬಿಟ್ಕೊಂಡು ಇದ್ರೊಳಗೆ ರಾಜಕೀಯ ಮಾಡ್ತಕ್ಕಂಥ ವ್ಯವಸ್ಥೆ ಮಾಡಿದ್ರೆ ಇದನ್ನ ಮನಗಂಡು ನಾಳೆ ಪಿ ಎಲ್ ಡಿ ಬ್ಯಾಂಕು ಮತ್ತು ಈ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮತ್ತು ತಾಳಿಕೋಟೆಯಲ್ಲಿರ್ತಕ್ಕಂಥ ವಿವಿಧ ಮೂರ್ತಿಯ ಕಾಮಗಾರಿಗಳು ಏನು ಇವತ್ತು ಆ ಹಣ ಬಿಡುಗಡೆ ಆಗಿಲ್ಲ, ಆ ಅರ್ಥದಲ್ಲಿ ಏನು ಕಾಮಗಾರಿ ನಿಂತಿದೆ. ಸೊ ಅದನ್ನ ಖಂಡಿಸಿ ನಾಳೆ ಬರ್ತಕ್ಕಂಥ ರಾಜ್ಯದ ಮುಖ್ಯಮಂತ್ರಿಗಳು ಮುದ್ದೇಬಿಹಾಳ ನಗರಕ್ಕೆ ಆಗಮಿಸ್ತಾ ಇದ್ದಾರೆ. ನಾವು ಅವ್ರಿಗೆ ಕಪ್ಪು ಬಾವುಟ ತೋರಿಸೇ ತೋರಿಸ್ತೇವೆ. ಪೊಲೀಸ್ ನಮ್ಮನ್ನು ಬಂಧಿಸಿದ್ರು ಪರವಾಗಿಲ್ಲ, ನಿನ್ನೆನೂ ಕೂಡ ಹೇಳಿದ್ದೇವೆ, ಈಗಲೂ ಕೂಡ ಹೇಳ್ತಾ ಇದ್ದೇವೆ. ಯಾಕೆ ನೀವು ರಾಜಕೀಯ ಮಾಡ್ತಾ ಇದ್ದೀರಿ? ದಯಮಾಡಿ ನಾನು ಜಿಲ್ಲಾಧಿಕಾರಿಗಳ ಜೊತೆ ನಾನು ಕೂಡ ಚರ್ಚೆ ಮಾಡಿದ್ದೀನಿ ವಿಷಯದ ಬಗ್ಗೆ ಕುರಿತು. ಯಾವಾಗ ಮನವಿ ಕೊಡಕ್ ಹೋದಾಗ ನೀವು ಮನವಿ ಕೊಡ್ರಿ, ಅದೇನು ಸಂಬಂಧಪಟ್ಟಂತ ಅಧಿಕಾರಿಗಳ ತನಿಖೆ ಮಾಡಿಸ್ತೀನಿ ಅಂತ ಹೇಳಿದ್ರು. ಹಾಗಿತ್ತಂತಂದ್ರೆ ನೀವು ಬಹಿರಂಗ ಸಭೆ ಕರೆದು ಬಿಡಿ. ಏನಂತ ಇದು ಕಳಪೆ ಕಾಮಗಾರಿ ಆಗಿದೆಯೋ ಅಥವಾ ಇಲ್ಲವೋ, ಅಥವಾ ಈ ಸಂಬಂಧಪಟ್ಟಂತ ನೀವು ಆ ವಿಧಾನಸಭೆ ಒಳಗೆ ಚರ್ಚೆ ಮಾಡ್ತೀರಿ. ಸುಮಾರು ಐವತ್ತು ಲಕ್ಷ ರೂಪಾಯಿಗಳಷ್ಟು ಹಣ ದುರುಪಯೋಗ ಆಗಿದೆ. ಏನ್ ದುರುಪಯೋಗ ಆಯ್ತು? ದಾಖಲೆ ಸಮಿತಿ ಕೊಡಿ ನೋಡೋಣ. ನಾವು ಯಾವ ಬಿಜೆಪಿ ಪರವಾಗಿಲ್ಲ, ಕಾಂಗ್ರೆಸ್ ಪರವಾಗಿಲ್ಲ, ಜೆ ಡಿ ಎಸ್ ಪರವಾಗಿಲ್ಲ. ಸಂಘಟನೆ ಮುಖಾಂತರ ನಾನು ಕೇಳಕ್ ಬಯಸ್ತಾ ಇದ್ದೀನಿ ಮಾಧ್ಯಮದ ಮುಖಾಂತರ. ಇದನ್ನಾದ್ರೂ ನಮಗೆ ಬಹಿರಂಗ ಸಭೆ ಪಡಿಸ್ರೆ ನೋಡೋಣ, ಗೊತ್ತಾಗುತ್ತೆ.
ಇವತ್ತ ಕಾಮಗಾರಿ ಮಧ್ಯದಲ್ಲಿ ನಿಂತಿದೆಪ್ಪ ಅಂದ್ರೆ ನಿನ್ನೆ ಮೊನ್ನೆ ಪ್ರೆಸ್ ಮಾಡಿದ ತಕ್ಷಣ, ಪ್ರೆಸ್ ಮೀಟ್ ಮಾಡಿದ ತಕ್ಷಣ ನಮ್ಗೆ ಫೋನ್ ಬಂದು ಏನ್ರಿ ಮತ್ತೆ ಪ್ರೆಸ್ ಮೀಟ್ ಮಾಡ್ತೀರಿ, ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಾಮಗಾರಿ ಏನದ ಇಲ್ಲಿವರೆಗೆ ಪೂರ್ಣಗೊಂಡಿಲ್ಲ, ಕಪ್ಪು ಬಾವುಟ ಹಾರಿಸುವಂತ ಪರಿಸ್ಥಿತಿ ಬರಕತ್ತದ ಅಂದ್ರೆ ನಿಮ್ಮ ಸ್ಥಳೀಯ ಶಾಸಕರು ಏನ್ ಮಾಡಕತ್ತಾರ ಅಂದ್ರೆ ಸ್ಥಳೀಯ ಶಾಸಕರಿಗೆ ಏನು ಕಾಳಜಿ ಇಲ್ವಾ ದಲಿತರ ಬಗ್ಗೆ ಅಂತಕ್ಕಂಥದ್ದು ಬೇರೆ ತಾಲೂಕು ಬೇರೆ ಜಿಲ್ಲೆಯವರು ನಾವು ಪ್ರಶ್ನೆ ಮಾಡಕತ್ತಾರ. ನಾವೇನ್ ಹೇಳೋಣ ಅವ್ರಿಗೆ ಉತ್ತರ, ನೀವ್ ಯಾಕೆ ರಾಜಕೀಯ ಮಾಡ್ತೀರಿ ಇದ್ರೊಳಗ? ಆ ಕಾಮಗಾರಿ ಸಂಪೂರ್ಣಗೊಳಿಸ್ರಿ ಸ್ವಾಮಿ, ನಮಗೆ ಬೇಕಾಗಿರೋದು ಇಷ್ಟೇ. ನೀವು ರಾಜಕೀಯ ಮಾಡಂಗಿದ್ದಾರೆ ಹೊರಗಡೆ ಇಟ್ಕೊಳ್ಳಿ, ರಾಜಕೀಯ ಬೇಡ ಅಂತ ಹೇಳಕತ್ತಿಲ್ಲ. ಅದನ್ನೆಲ್ಲ ಬಿಟ್ಕೊಂಡು ಈ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿಯ ಕಾಮಗಾರಿ ಬಗ್ಗೆ ಏನಾದರೂ ರಾಜಕೀಯ ಮಾಡಿದರೆ ನಾವು ದಲಿತರು ಯಾರು ಸಹಿಸಿಕೊಳ್ಳೋದಿಲ್ಲ. ನಾಳೆ ಈ ಕಪ್ಪು ಬಾವುಟ ಹಾರಿಸೋದ್ರ ಮುಖಾಂತರ ಮುಂಬರುವ ದಿನಗಳಲ್ಲಿ ನಿಮ್ಮ ಮನೆ ಮುಂದೆ ಕುಳಿತು ಇಡೀ ದಲಿತ ಪರ ಸಂಘಟನೆ ಎಲ್ಲ ನಾವು ಸಂಘಟನೆಗಳು ಕುಳಿತುಕೊಂಡು ನಿಮಗೆ ಕಪ್ಪು ಬಾವುಟವನ್ನು ತೋರಿಸ್ತೇವೆ, ಅದನ್ನು ಕೂಡ ನಾಳೆ ತೋರಿಸ್ತಾ ಇದ್ದೇವೆ. ಇವೆಲ್ಲ ನಿಮ್ಮ ನಾಚಿ ಬರ್ಬೇಕು ಇವು.